ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. ಬ್ಲೌಸ್ ಡಿಸೈನ್ ನೋಡಿರಿ, ತುಂಬ ಡಿಸೈನ್ಸ್ ಅದಾವ. ಮದ್ವೆ ಬ್ಲೌಸ್ ಯಾವ್ಯಾವ ಥರ ಡಿಸೈನ್ ಮಾಡಿದ್ದೀನಿ ಅನ್ನೋದು ಈ ವಿಡಿಯೋದಲ್ಲಿ ಶೇರ್ ಮಾಡ್ತಾ ಇದ್ದೀನಿ. ಹಾಗೆ ಯಾರೆಲ್ಲ ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡ್ತಾ ಇಲ್ಲ ಅಂದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಹಾಗೆ ನಾ ಯಾವ್ಯಾವ ಕೆಲಸ ಮಾಡ್ತಾಯಿದ್ದೀನಿ ಒಂದಷ್ಟು ನಿಮಗೆ ಮೋಟಿವೇಶನ್ ವಿಡಿಯೋ ಹಾಕ್ತಾಯಿದ್ದೀನಿ ನೋಡಿ. ತುಂಬ ಬ್ಲೌಸ್ ಡಿಸೈನ್ಗಳು ಬಂದಿರೋದು, ಮತ್ತು ಬ್ಲೌಸ್ ಡಿಸೈನ್ಗಳು ಎಷ್ಟು ಮಾಡಿದ್ದೀನಿ ಆದಷ್ಟು ಸ್ವಲ್ಪ ಸ್ವಲ್ಪ ವಿಡಿಯೋ ಮಾಡ್ಕೊಂಡಿದ್ದೀನಿ. ನನ್ನ ಕಡೆಯಿಂದ ಎಷ್ಟು ಸಾಧ್ಯ ಆಕತ್ತಲ್ಲ ಅಷ್ಟು ನಾನು ವಿಡಿಯೋ ಮಾಡಿ ಇಟ್ಕೊಂಡಿದ್ದೀನಿ, ಅದಕ್ಕೆ ಹಾಕ್ತಾ ಇರೋದು. ಹಾಗೆ ಮೇಕಪ್ ಬಂದಿದ್ದು, ಮೇಕಪ್ ಹೋಗಬೇಕಾದ್ರೆ ಬೆಳಗ್ಗೆ ಮಾರ್ನಿಂಗ್, ಬೆಳಗ್ಗೆ ಅಂದರೆ ಒಂದೇ ಮೇಕಪ್ ಇತ್ತು, ಅದಕ್ಕೆ ಒಂದೇ ಮೇಕಪ್ ಇರೋದ್ರಿಂದ ಬೆಳಗ್ಗೆ ಹೊಂಟಿದ್ದೀನಿ ನೋಡಿ. ಬೇರೆ ಕಡೆ ಇತ್ತು, ನಮ್ಮೂರಿಂದ ದುರ್ದಂಡಿ ಅಂತೇಳಿ ಅಲ್ಲಿತ್ತು. ಅಲ್ಲಿ ನಾನು ನಾನು ನನ್ನ ಫ್ರೆಂಡ ಹೊಂಟಿದ್ದೀವಿ. ಸೊ ಇನ್ನಷ್ಟು ಬ್ಲೌಸ್ ಡಿಸೈನ್ಗಳು ಸ್ಕಿಪ್ ಮಾಡದೆ ನೋಡಿ, ಮುಂದೆ ನಿಮಗಿನ್ನಷ್ಟು ಡಿಸೈನ್ಗಳು ತೋರಿಸ್ತೀನಿ ನಾನು. ಹಾಗೆ ಯಾವ ರೀತಿ ಕೆಲಸ ಇರ್ತೈತಿ, ಗಡಿಬಿಡಿ ಇರ್ತೈತಿ ಎಲ್ಲನೂ ನಾನು ನಿಮಗೆ ಇದ್ರೊಳಗೆ ಶೇರ್ ಮಾಡ್ತಾಯಿದ್ದೀನಿ. ಹಾಗೆ ಮೇಕಪ್ ನೋಡಿರಿ, ಇಲ್ಲಿ ಬಂದಿರೋದು. ಇವಾಗ ತುಂಬ ಇನ್ನು ಎಷ್ಟು ಗಂಟೆ ಅಂತಂದ್ರೆ ನಂಗೆ ಮಾರ್ನಿಂಗ್ ಎಂಟು ಗಂಟೆಗೆ ಬಾ ಅಂತಂದರು. ನಾ ಎಂಟು ಗಂಟೆಗೆ ಹೋದರೂ ಕೂಡ ಇನ್ನು ಫಸ್ಟ್ನೇ ದೇವ್ರ ಅಕ್ಕಿ ಕಾಳನ್ನ ಬಿದ್ದಿರಲಿಲ್ಲ. ಇನ್ನು ಇನ್ನು ಗುಳದಾಳಿ ಕುಣ್ಸೋದು ಮಾಡ್ತಾಯಿದ್ರು, ಇನ್ನು ಲೇಟ್ ಇತ್ತು. ಸೊ ಹಾಗೆ ನೋಡಿ, ಬಂದ ನಂತರ ಮೇಕಪ್ ಮಾಡಿದೆ. ಮೇಕಪ್ ಮಾಡುವಾಗ ಯಾವುದು ವಿಡಿಯೋ ಮಾಡೋಕ್ಕಾಗಲಿಲ್ಲ, ಯಾಕಂದ್ರೆ ತುಂಬಾ ಗಡಿಬಿಡಿ ಇತ್ತು, ಟೈಮ್ ಕೊಟ್ಟಿರಲಿಲ್ಲ, ಟೈಮ್ ಇರಲಿಲ್ಲ ನನ್ನ ಕಡೆ. ಅದಕ್ಕೆ ಮೇಕಪ್ ಆದ ನಂತರ ನಿಮಗೆ ಫೋಟೋ ಅದೇನು ವಿಡಿಯೋ ಅದು ಮಾಡ್ತಾಯಿದ್ರಲ್ವ, ಅದಕ್ಕೆ ಮಾಡ್ತಾಯಿದ್ನಿ. ಸೊ ಬೇಗ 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 ಅಂಥೇಳಿ ಕರ್ಕೊಂಡು ಹೋದರು. ತುಂಬಾ ಟೈಮ್ ಕೊಡಲಿಲ್ಲ ಅಂದರೂ ಕೂಡ ತುಂಬಾ ಚೆನ್ನಾಗಿ ಬಂತು ಮೇಕಪ್. ಗಡಿಬಿಡಿ ಗಡಿಬಿಡಿಯಲ್ಲಿ ಮಾಡಿದ್ವಿ, ಆದರೂ ತುಂಬ ಖುಷಿನೇ ಖುಷಿನೇ ಆದರೂ ನೋಡಿರಿ ಮೇಕಪ್ ಚೆನ್ನಾಗಿ ಬಂದಿದೆ ಅಂತೇಳಿ. ತುಂಬಾ ಇಷ್ಟ ಆಯಿತು ಇದು ಮೇಕಪ್, ಅವ್ರಿಗೂ ಕೂಡ ಇಷ್ಟ ಆಯಿತು. ಅವರು ಹೇಳ್ತಾಯಿದ್ರು ತುಂಬಾ ಚೆನ್ನಾಗಿ ಬಂದಿದೆ ಅಂಥೇಳಿ. ಸೊ ಹಾಗೆ ಇದು ನೋಡಿರಿ ಯಾವ ರೀತಿ ಬಂದಿದೆ, ಕಮೆಂಟ್ ಬಾಕ್ಸಲ್ಲಿ ಕಮೆಂಟನ್ನು ಮಾಡಿ ಹೆಂಗೆ ಬಂದಿದೆ ಅಂಥೇಳಿ. ಒಂದಷ್ಟು ವಿಡಿಯೋ ಮಾಡ್ಕೊಂಡಿದ್ದೀನಲ್ಲ, ಅದೇ ನಾನು ನಿಮಗೆ ಶೇರ್ ಮಾಡ್ತಾ ಇರೋದು. ಹಾಗೆ ಫೋಟೋಗಳು ಹಾಕಿದ್ನಲ್ವ, ಫೋಟೋ ಆಯಿತು. ಮತ್ತು ಮುಂದೆ ಯಾವ್ಯಾವ ರೀತಿ ಇರುತ್ತೆ ಎಲ್ಲನೂ ನಾನು ನಿಮಗೆ ತೋರಿಸ್ತೀನಿ, ಹೇಗೆ ಇರುತ್ತೆ ಎಲ್ಲ ಕೂಡ ನಿಮಗೆ ಶೇರ್ ಮಾಡ್ತೀನಿ. ಸ್ಟಿಚಿಂಗ್ ಜೊತೆಗೆ ನಮ್ಮ ಮನೆಯಲ್ಲೇ ಕಾಲು ಕುಂದ್ರಕ್ಕಿಂತ ಏನಾರ ಒಂದು ಮಾಡಿದ್ವಿಪ್ಪ ಅಂತಂದ್ರೆ ಏನಾರ ಒಂದಷ್ಟು ದುಡ್ಡು ಆಗ್ತಾವೆ. ಹಾಗೆ ಅದಕ್ಕೆ ಸ್ಟಿಚಿಂಗ್ ಜೊತೆಗೆ ಕೂಡ ಇದನ್ನು ಮಾಡ್ತಾಯಿದ್ದೀನಿ ನಾನು. ತುಂಬಾ ಖುಷಿ ಆಗುತ್ತೆ ನೋಡಿರಿ ಕೆಲಸ, ಯಾಕಂದ್ರೆ ಎಷ್ಟೊಂದು ಕೆಲಸ ಇದ್ದರೂ ಕೂಡ ಏನೋ ಒಂದು ಬೇಜಾರಿದ್ರೆ ಕೆಲಸ ಇತ್ತಂತಂದ್ರೆ ಅದು ಆ ಕಡೆ ಇದು ಆಗಂಗಿಲ್ಲ ನಮಗೆ, ಕೆಲಸದ ಕಡೆನೇ ಗಮನ ಇರುತ್ತೈತಿ ಎಷ್ಟೋ ಬೇಜಾರಿದ್ದರೂ ಕೂಡ.
ಅದಕ್ಕೆ ಈ ಥರ ಮೇಕಪ್ ಕೂಡ ಅಂದರೆ ಒಂದಷ್ಟು ಮೇಕಪ್ಗಳು ಮಾಡಿದ್ದು ವಿಡಿಯೋ ಮಾಡ್ಕೊಂಡಿದ್ದೀನಿ. ಹಾಗೆ ಇದು ಬ್ಲೌಸ್ ಡಿಸೈನ್ ನೋಡಿರಿ, ಬ್ಲೌಸ್ ಡಿಸೈನ್ ತುಂಬಾ ಒಂದಕ್ಕಿಂತ ಒಂದು ತುಂಬಾ ಸಖತ್ತಾಗಿ ಬಂದಿದ್ದು, ಡಿಸೈನ್ ಕೂಡ ಸಖತ್ತಾಗಿ ಬಂದಿದ್ದು. ಎಲ್ಲ ಕೂಡ ಇದೇ ರೀತಿಯಾಗಿ ಒಬ್ಬಳೇ ಮೇಂಟೈನ್ ಮಾಡ್ತಾಯಿದ್ದೀನಿ. ಬೆಳಗ್ಗೆ ಬೇಗ ಎದ್ಬಿಟ್ಟು ಎಷ್ಟು ಬೇಗ ಏಳ್ತೀನಿ ಎಲ್ಲನೂ ನಾನು ನಿಮಗೆ ವಿಡಿಯೋ ಮಾಡ್ತೀನಿ. ಇದು ನೋಡಿರಿ, ಇದು ನೆಕ್ ತುಂಬಾ ಚೆನ್ನಾಗಿ ಬಂದಿತ್ತು. ಹಾಗೆ ಇದು ಬ್ಲೌಸ್ ಎಲ್ಲರೂ ಜಾಸ್ತಿ ಇಷ್ಟಪಟ್ಟರು ಆ ಡಿಸೈನ. ತುಂಬ ಡಿಸೈನ ತುಂಬ ಒಬ್ಬೊಬ್ಬರು ಪದೇ ಪದೇ ಮಾಡಿಸ್ತಾ ಇರ್ತಾರೆ, ಇಷ್ಟ ಆದ ಹೆಂಗೆ ಇಷ್ಟ ಆಗತ್ತಲ್ಲ ಆ ರೀತಿ ಮಾಡಿಸ್ತಾ ಇರ್ತಾರೆ. ಸೊ ಹಾಗೆ ಇದು ಡಿಸೈನ್ ನೋಡಿರಿ, ಎಲ್ಲ ಇವು ಮನೆ ಓಪ್ನಿಂಗದ್ದು ಇದು ಎಲ್ಲ ಅರ್ಜೆಂಟ್ ಅರ್ಜೆಂಟಾಗಿ ಬಂದಿರೋಂಥ ಬ್ಲೌಸ್ಗಳೇ ಇದ್ದು, ಹಾಗಾಗಿ ಎಲ್ಲನೂ ಅರ್ಜೆಂಟ್ ಅರ್ಜೆಂಟಾಗಿಯೇ ಮಾಡಿದ್ದೀನಿ. ಹಾಗೆ ಇಲ್ಲಿ ನೋಡ್ಕೊಳ್ಳಿ, ಕರೆಕ್ಟಾಗಿ ಎಲ್ಲನೂ ನಿಮಗೆ ತೋರಿಸ್ತಾ ಇದ್ದೀನಿ ಯಾವ ರೀತಿ ಡಿಸೈನ್ ಬಂದಿದೆ ಅಂತೇಳಿ. ಇದು ಭಾಳ ಜನ ಮಾಡಿಸಿದ್ರು ಈ ಡಿಸೈನ, ತುಂಬಾ ಇಷ್ಟಪಟ್ಟು ಮಾಡಿಸಿದ್ರು. ಹಾಗೆ ಇದು ಡಿಸೈನ ಇದು ಭಾಳ ಜನ ಏನಿಲ್ಲ ಒಂದೊಂದು ಐವತ್ತು ಬ್ಲೌಸ್ ತನಕ ಮಾಡಿಕೊಟ್ಟಿರ್ಬೋದು ನಾನು ಈ ಡಿಸೈನ್ಗಳು. ಕಡಿಮೆ ಅಮೌಂಟ್ದಲ್ಲಿ ಬೇಕಂತಾರಲ್ವ ಅಂಥವರಿಗೆ ಈ ಥರ ಡಿಸೈನನ್ನು ಮಾಡಿ ಕೊಟ್ಟಿದ್ದೀನಿ ನಾನು. ಇದು ಡಿಸೈನ್ ನೋಡಿರಿ, ಮದುವೆಗೆ ಬೇಕಾಗಿದ್ದು ಅರ್ಜೆಂಟ್, ಅವರು ಎಲ್ಲ ಅರ್ಜೆಂಟ್ ಅರ್ಜೆಂಟನೇ, ಎಲ್ಲರೂ ಅರ್ಜೆಂಟನೇ ಇದ್ದರು. ಫಸ್ಟ್ ಸ್ಲೀವ್ ಹಾಗೆ ತುಂಬಾ ಚೆನ್ನಾಗಿ ಬಂದಿತ್ತು ಇದು ಸ್ಲೀವ್ ಡಿಸೈನ್ ಆಯಿತು, ಇದಾಯಿತು, ಎಲ್ಲ ಕೂಡ ಚೆನ್ನಾಗಿ ಬಂದಿತ್ತು. ಇದು ಒಂದು ಡಿಸೈನ, ತುಂಬ ಡಿಸೈನ್ಸ್ಗಳದಾವ. ಹಾಗೆ ಎಲ್ಲನೂ ಕೂಡ ಇದು ಮಾಡೋಕ್ಕಾಗಲ್ಲ. ಮತ್ತು ಹಾಗೆ ಈಗ ಪ್ರೀ ವೆಡ್ಡಿಂಗ್ ಡ್ರೆಸ್ ಕೂಡ ಏನು ಒಯ್ಯಲಿಕ್ಕೆ ಬರ್ತಾಯಿದ್ರು, ಅದನ್ನು ರೆಡಿ ಮಾಡ್ಕೊಳ್ತಾ ಇದ್ದೀನಿ ನೋಡಿ. ಅಂದರೆ ಕೊಡಲಿಕ್ಕೆ ಲೆಹಂಗಾ ಬ್ಲೌಸ ಬೇಕಂದಿದ್ರು ಅವರು, ಲೆಹಂಗಾ ಬ್ಲೌಸ. ಸೊ ಅದಕ್ಕೆ ಬೇಕನ್ನ ಈ ರೀತಿ ಎಲ್ಲನೂ ಇಲ್ಲಿ ರೆಡಿ ಮಾಡಿ ಇಟ್ಟಿದೆ. ರೆಡಿ ತೊಗೊಂಡು ಇದನ್ನು ತಕ್ಕೊಂಡು ಅಂದರೆ ಅವ್ರಿಗೆ ಕೊಡಬೇಕಂತೇಳಿ. ಮತ್ತು ಇದ್ರ ಜೊತೆಗೇ ಪ್ರೀ ವೆಡ್ಡಿಂಗ್ ಡ್ರೆಸ್ ಕೂಡ ಅಂದ್ರೆ ಅಂದರೆ ಇದನ್ನು ಪೂರ ಎಲ್ಲ ಡ್ರೆಸ್ಗಳು ಪ್ರೀ ವೆಡ್ಡಿಂಗ್ ಡ್ರೆಸ್ಸು ಎಲ್ಲ ಹೋಗಿದ್ವಿ. ನನ್ನ ಕಡೆ ಇರುವಂಥ ಡ್ರೆಸ್ಗಳು ಕೂಡ ಎಲ್ಲ ಓದಿದ್ರು, ಅವಷ್ಟೇ ಉಳಿದಿದ್ದು ನೋಡಿರಿ. ಅವತ್ತು ತುಂಬ ಜನ ಅವತ್ತು ಓದ್ಬಿಟ್ಟು ಎಲ್ಲ ಖಾಲಿ ಆಗಿದ್ದು. ಇದು ಒಂದು ಡ್ರೆಸ್ ಅವ್ರಿಗೆ ಬೇಕಾಗಿತ್ತು, ಇದು ಮ್ಯಾರೇಜ್ ಇತ್ತಂತೇಳಿ ಅವ್ರು ಹಾಕೋಲಿಕ್ಕೆ ಬೇಕಾಗಿತ್ತು. ಅದಕ್ಕೆ ರೆಡಿ ಮಾಡಿ ರೆಡಿ ಮಾಡಿಕೊಂಡು ಒಯ್ ಒಯ್ತಾ ಇದ್ದೀನಿ ನೋಡಿ. ಕೊಟ್ಟು ಅಂದರೆ ಬಂದರೆ ಅವರು ನಾನು ಕೊಡಬೇಕಂತೇಳಿ ರೆಡಿ ಮಾಡಿ ಇಡ್ತಾಯಿದ್ದೀನಿ. ಅವರು ಬಂದು ಒಯ್ಯಲಿಕ್ಕೆ ಬರ್ತಾಯಿದ್ರು. ಬ್ಲೌಸ್ ಕೂಡ ಅವ್ರು ಮೆಜರ್ಮೆಂಟ್ ಕೊಟ್ಟು ಹಚ್ಕೊಟ್ಟಿದ್ರು ಅವರ ಬ್ಲೌಸ್ ಅವ್ರು ಅಲ್ಟ್ರೇಷನ್ ಮಾಡಿ ಆ ಆ ಸೈಜ್ದು ಅಂಥೇಳಿ. ಇನ್ನು ಇದು ಏನೈತಲ್ಲ ಸ್ವಲ್ಪ ಫರ್ನಿಚರ್ ಕೆಲಸ ಇದೆ, ಇದು ಮನೆಯದು ಎಲ್ಲ ಕೂಡ ಮಾಡ್ತಾಯಿದ್ದೀನಿ.
ಹಾಗೆ ಇವಾಗ ಏನೈತಲ್ಲ ನೋಡ್ತಾ ಇದ್ದೀನಿ, ಅದು ಬಟ್ಟೆ ಯಾವ ಚೀಲದಾಗ ಹಾಕಬೇಕಲ್ಲ ಅದನ್ನೆಲ್ಲ ಅಡ್ಜಸ್ಟ್ಮೆಂಟ್ ಮಾಡಿ. ಇದು ಕಸ್ಟಮರ್ ಕೊಟ್ಟಿರುವಂಥದ್ದು ಬ್ಲೌಸ್ಗಳು. ಅವರು ಇಲ್ಲೇ ಕೆಳಗಡೆ ಇದ್ದೆ, ಅಲ್ಲೇ ಬಂದುಬಿಟ್ಟು ಕೊಟ್ಟರು. ಇವಾಗ ಮೇಲ್ಗಡೆ ಒಯ್ಬೇಕು ಅದನ್ನು. ತುಂಬಾ ಸೀಸನ್ ಇದ್ದಾಗ ನೋಡಿರಿ ತುಂಬಾ ಗಡಿಬಿಡಿ ಇರ್ತೈತಿ, ತುಂಬಾ ಸುಸ್ತಾಗ್ತೈತಿ. ಮನೆ ಕೆಲಸ ಹಾಗೂ ಇದು ಅದು ಎಲ್ಲ ಕೂಡಿ ತುಂಬಾ ಇದಾಗತ್ತೆ. ಎಲ್ಲನೂ ನಾವು ಸಹನೆಯಿಂದ ಮಾಡ್ಕೊತ ಹೋದೆಪ್ಪ ಅಂದರೆ ಯಾವುದೂ ಅಷ್ಟು ಇದು ಕಷ್ಟ ಅಂತ ಅನಿಸೋದಿಲ್ಲ. ಅದಕ್ಕೆ ಎಲ್ಲ ಕೂಡ ಇವಾಗ ಪ್ರೀ ವೆಡ್ಡಿಂಗ್ ಡ್ರೆಸ್ ಕೂಡ ಒಂದೇ ದಿವಸ ಎಲ್ಲ ಖಾಲಿ ಆಗಿಬಿಟ್ಟಿದ್ದು. ಎಲ್ಲರೂ ಕಾಲ್ ಮಾಡಿದ್ರು ಯಾರೂ ಬಟ್ಟೆ ಇಲ್ಲ ಅಂತ ಹೇಳಿದೆ ನಾನು. ಅಷ್ಟು ಜನ ಹಚ್ಚಿದ್ರು. ಈ ಇವಾಗ ಇನ್ನೇನೈತಲ್ಲ ಎಲ್ಲ ಫೋಟೋಗ್ರಾಫರ್ ಕೂಡ ಹೇಳ್ತಾಯಿದ್ರು, ಜಾಸ್ತಿ ಸ್ಟಿಚ್ ಮಾಡಿರಿ, ಯಾಕಂದ್ರೆ ನೆಕ್ಸ್ಟ್ ಟೈಮ್ ಈ ಥರ ಮಾಡ್ಲಿಕ್ಕೆ ಹೋಗಬೇಡಿ ಅಂತೇಳಿ. ನನಗೂ ಅಂತಂದ್ರೆ ಸೀಸನ್ಕಿಂತ ಮೊದಲು ಇವಾಗ ಏನೈತಲ್ಲ ಟೈಮ್ ಇಲ್ಲ ಅಂತಂದ್ರೆ ಕೂಡ ಒಂದು ಹತ್ತು ಡ್ರೆಸ್ ಅಷ್ಟೇ ನಾನು ಸ್ಟಿಚ್ ಮಾಡಿರೋದು ಅವಾಗ. ಅದಕ್ಕೆ ಟೈಮ್ ಇಲ್ಲ, ನಾನು ನನಗೆ ಎಷ್ಟು ಆಕತ್ತಲ್ಲ ಅಷ್ಟು ಅನುಕೂಲ ಅಂತೆ ಮಾಡಿದ್ನಿ ನಾನು. ಅದಕ್ಕೆ ಇಷ್ಟು ಇವಾಗ ಇನ್ನು ಏನೈತಲ್ಲ ಜಾಸ್ತಿ ಎಲ್ಲನೂ ಬಟ್ಟೆ ಕೂಡ ಸ್ಟಿಚ್ ಮಾಡ್ತಾಯಿದ್ದೀನಿ. ಇವಾಗ ಯಾವ ರೀತಿ ಆಗತ್ತಾ ನೋಡ್ಕೋಬೇಕು. ಲೆಹಂಗಾ ಬ್ಲೌಸು ಕೂಡ ಒಂದು ಏಳೆಂಟು ಸೆಟ್ ಸ್ಟಿಚ್ ಮಾಡಬೇಕು. ಫ್ರಾಕ್ಗಳು ಕೂಡ ಒಂದು ಇಪ್ಪತ್ತು ಸ ಇಪ್ಪತ್ತು ಸೆಟ್ ರೆಡಿ ಮಾಡಬೇಕಂತ ಅಂದ್ಕೊಂಡಿದ್ದೀನಿ. ಒಂದು ಫ್ರಾಕ್ ರೆಡಿ ಆಗ್ಬೇಕಾದ್ರೆ ಎರಡು ದಿನ ಟೈಮ್ ಬೇಕಾಕತಿ. ಯಾಕಂದ್ರೆ ಫುಲ್ ಗೇರ ಇಟ್ಟು ಎಲ್ಲನೂ ಇದು ಮಾಡಿ ಸ್ಟಿಚ್ ಮಾಡಬೇಕು, ತುಂಬಾ ಕಷ್ಟ ಆಗ್ತೈತಿ. ಅದ್ರ ಜೊತೆಗೆ ಕಸ್ಟಮರ್ ಬ್ಲೌಸು ಕೂಡ ಕೊಡ್ತಾ ಇರ್ತಾರೆ, ಅವ್ರಿಗೂ ನಾವು ಹೇಳಿ ಟೈಮ್ ಕೊಡಬೇಕು. ಯಾಕಂತಂದ್ರೆ ತುಂಬ ಜನ ಇವಾಗ ಮದುವೆ ಸೀಸನ್ ಇದ್ದಾಗ ಮದುವೆ ಬಟ್ಟೆಗಳನ್ನ ಸ್ಟಿಚ್ ಮಾಡ್ತಾ ಇರ್ತೀನಿ. ಇವಾಗ ಅವ್ರಿಗೂ ಅರ್ಜೆಂಟ್, ಯಾಕಂದರೆ ಇವಾಗ ಕೊಟ್ಟಿರ್ತಾರಲ್ವ ಬೇರೆದವರು, ಅವರೂ ಕೂಡ ನಾವು ಕರೆಕ್ಟಾಗಿ ಅವ್ರು ಹೇಳ್ದಂಗೆ ಕೊಡಬೇಕಾಗತ್ತೆ ಟೈಮ್. ಯಾಕಂತಂದರೆ ಇಟ್ಕೊಂಡಿರ್ತೀವಿ. ತುಂಬ ಡಿಲೇ ಮಾಡಿದಪ್ಪ ಅಂತಂದರೆ ಏನು ಮಾಡ್ತಾರೆ, ಲೇಟ್ ಲೇಟ್ ಮಾಡಿ ಕೊಡ್ತಾರೆ ಬಟ್ಟೆ ಅನ್ನೋದು ಒಂದು ಆಗ್ಬಿಡತ್ತೆ ಅವರಿಗೆ. ಹಾಗಾಗಿ ಎಲ್ಲನೂ ಒಬ್ಬಳೇ ಮಾಡ್ತಾ ಇರೋದ್ರಿಂದ ಈ ಥರ ಆಗ್ತಾಯಿದೆ. ಏನೂ ಮಾಡೋಕ್ಕಾಗಂಗಿಲ್ಲ. ಎಷ್ಟು ಮಂದಿ ಕೆಲ್ಸಕ್ಕೆ ಇದು ಮಾಡಿಕೊಂಡ್ರು ಅದಷ್ಟು ಸರಿ ಹೋಗ್ತಾ ಇಲ್ಲ. ಅದಕ್ಕೆ ಹೆಂಗಾಗತ್ತಲ್ಲ ಹಂಗೆ ಮಾಡ್ತಾಯಿದ್ದೀನಿ. ನನ್ನ ಕಡೆ ಎಷ್ಟು ಸಾಧ್ಯ ಆಕತ್ತಲ್ಲ ಅಷ್ಟು ಎಲ್ಲರಿಗೂ ಕರೆಕ್ಟಾಗಿ ಕೊಡಲಿಕ್ಕೆ ಟ್ರೈ ಮಾಡ್ತಾಯಿದ್ದೀನಿ. ಆದಷ್ಟು ಎಲ್ಲರೂ ಕೂಡ ಅದನ್ನೇ ಅಂತಾರೆ, ಇಷ್ಟೆಲ್ಲ ಮಾಡ್ತಾಯಿದ್ದೀಯಾ, ಎಷ್ಟೋ ಕಷ್ಟ ಆದರೂ ಕೂಡ ಏನು ಮೇಕಪ್ ಆಯ್ತು ಇದಾಯ್ತು ಎಲ್ಲ ಕೂಡ. ಅದಕ್ಕೆ ರೆಡಿ ಮಾಡಿಬಿಟ್ಟು ಅವ್ರಿಗೆ ಕಾಲ್ ಮಾಡಿ ಹೇಳಿದೆ, ರೆಡಿ ಮಾಡಿಟ್ಟಿದ್ದೀನಿ ಬಂದು ಒಯ್ಯಿರಿ ಅಂಥೇಳಿ. ಬ್ಲೌಸ್ ಕೂಡ ಅವ್ರು ಕೊಟ್ಟು ಹೋಗಿದ್ರು, ನಾನು ಮೇಕಪ್ಗೆ ಹೋಗಿದ್ನಲ್ವ, ಅದಕ್ಕೆ ಅವ್ರು ಬ್ಲೌಸ್ ಕೂಡ ಕೊಟ್ಟು ಹೋಗಿದ್ರು ಅಳತೆ, ಅಲ್ಟ್ರೇಷನ್ ಮಾಡಿ ಇಡಿ ಅಂಥೇಳಿ. ಅದು ಅಲ್ಟ್ರೇಷನ್ ಮಾಡಿಬಿಟ್ಟು ಕೊಡ್ತಾಯಿದ್ದೀನಿ ಅವರಿಗೆ. ಇನ್ನು ಮುಂದೆ ಲೆಹಂಗಾ ಬ್ಲೌಸ್ ಆಯಿತು, ಫ್ರಾಕ್ ಆಯಿತು, ಎಲ್ಲನೂ ಯಾವ ಥರ ಮನೆ ಕೆಲಸ ಆಯಿತು ಎಲ್ಲ ವೀಡಿಯೋಗಳು ಹಾಕ್ತಾ ಇರ್ತೀನಿ. ನಿಮಗೂ ಕೂಡ ಯೂಸ್ ಆಗ್ಬೋದು. ಪ್ರತಿಯೊಬ್ಬರು ಮನ್ಯಾಗ ಖಾಲಿ ಕುಂದ್ರದ ಈ ಥರ ಮಾಡ್ಬೋದು.